ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಅದೇ ರೀತಿಯಾಗಿ ಇವತ್ತು ನಮ್ಮ ರೂಮಿಗೆ ಬಂದಿರತಕ್ಕಂಥ ಕುರಿಗಳನ್ನು ಎಲ್ಲ ತೋರಿಸ್ತೀನಿ. ಎಲ್ಲವೂ ತೋರ್ಸೋಕ್ಕಿಂತ ಮುಂಚೆ ಮೊನ್ನೆ ನಾವು ಹರಿಹರ ದಾವಣಗೆರೆ ಶಿಪ್ ಲವರ್ಸ್ ಇವರ ವತಿಯಿಂದ ಒಂದು ಟೂರ್ನಮೆಂಟ್ ಹಮ್ಮಿಕೊಂಡ್ವಿ. ಟೂರ್ನಮೆಂಟ್ ತುಂಬ ಅದ್ಧೂರಿಯಾಗಿ ಸಾಕ್ತು. ಅದೇ ರೀತಿಯಾಗಿ ನನಗೆ ಒಂದು ಬೇಜಾರು ಏನಾಯ್ತಪ್ಪ ಅಂತಂದರೆ, ನಮ್ಮ ಆಂಜನೇಯ ಪ್ರಸನ್ನ LBS ನಗರ ಕಡ್ಲ ಆಡಬೇಕಾದ್ರೆ ಬೈ ಮಿಸ್ಟೇಕಾಗಿ ಹೊಡೆತ ಹೆಚ್ಚು ಕಮ್ಮಿಯಾಗಿ ಮರಿ ತೀರ್ಕಂತು. ಹಾಗಾಗಿ ನಮಗೆ ತುಂಬ ಬೇಜಾರಾಯಿತು. ಹಾಗಾಗಿ ಆ ಒಂದು ಟೂರ್ನಿಗೆ ಟಗರುಗಳನ್ನು ಹಾಕಿರ್ತಕ್ಕಂಥ ಎಲ್ಲ ಟಗರು ಪ್ರೇಮಿಗಳಿಗೂ ಹೃತ್ಪೂರ್ವಕವಾದ ಅಭಿನಂದನೆಗಳು. ಅದೇ ರೀತಿ ಇವತ್ತು ನಮ್ಮ ರೂಮಿಗೆ ಬಂದಿರತಕ್ಕಂಥ ಕುರಿಗಳದ್ದು ವಿಡಿಯೋ ಮಾಡ್ತಾ ಇರ್ತೀವಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನೋಡಿ ಸ್ನೇಹಿತರೆ, ನಾನು ಪ್ರತಿಯೊಬ್ಬರಿಗೂ ಒಂದು ವಿಚಾರ ಹೇಳ್ತಾ ಇರ್ತೀನಿ. ಏನಪ್ಪ ಅಂತಂದರೆ, ನಿಮ್ಮ ಕುರಿಗಳಿಗೆ ದಯವಿಟ್ಟು ಮೆಡಿಷನ್ ಮಾಡೋದನ್ನು ಸ್ವಲ್ಪ ಕಮ್ಮಿ ಮಾಡಿ. ಯಾಕಪ್ಪ ಅಂತಂದರೆ, ನೀವು ಮೆಡಿಷನ್ ಮಾಡೋದ್ರಿಂದ ಕುರಿಗೆ ಉಚ್ಚೆ ಕಟ್ಟಾದರೆ ಯಾವುದೇ ಕಾರಣಕ್ಕೂ ಕುರಿ ರೆಡಿ ಆಗಲ್ಲ, ಕಾಲು ಸ್ಟ್ರಕ್ ಆದರೆ ಯಾವುದೇ ಕಾರಣಕ್ಕೂ ರೆಡಿ ಆಗಲ್ಲ. ದಯವಿಟ್ಟು ನಾನು ಹೇಳೋದನ್ನು ಒಂದು ಸ್ವಲ್ಪ ಕ್ಲೀನಾಗಿ ಕೇಳಿ. ಸುಮ್ಮನೆ ಮೆಡಿಷನ್ ಮಾಡ್ಕೊತ ನೀವು ಹೋದರೆ ಕುರಿಗಳು ಯಾವುದೇ ಕಾರಣಕ್ಕೂ ಬದುಕಲ್ಲ. ಇಂಥ ಸಮಸ್ಯೆಗಳಿರ್ತಾವೆ. ಹಾಗಾಗಿ ದಯವಿಟ್ಟು ನಮ್ಮ ಸಬ್ಸ್ಕ್ರೈಬರ್ಸ್ ಏನೇನಿದ್ದೀರಿ, ಸ್ವಲ್ಪ ಮೆಡಿಷನ್ಗಳನ್ನು ಸ್ವಲ್ಪ ಕಮ್ಮಿ ಮಾಡಿರಿ, ಆದಷ್ಟು ಕಮ್ಮಿ ಮಾಡಿರಿ. ಮೆಡಿಷನ್ಗಳನ್ನು ಕಮ್ಮಿ ಮಾಡಿರಿ ಆದಷ್ಟು. ಅದೇ ರೀತಿ ನೋಡಿರಿ, ಇವು ನಮ್ಮ ರೂಮಿಗೆ ಬಂದಿರತಕ್ಕಂಥ ಕುರಿಗಳು. ಎಲ್ಲ ಕುರಿಗಳ ಬಗ್ಗೆ ಒಂದು ಮಾಹಿತಿ ಹೇಳ್ತಾ ಇರ್ತೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನೋಡಿ ಸ್ನೇಹಿತರೆ, ಇದು ಒಂದು ಎಂಟಲ್ಲು, ತುಂಬ ಚೆನ್ನಾಗಿದೆ, ಆಟಕ್ಕೂ ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕಾದರೆ ಕಾಲ್ ಮಾಡ್ಕೊಳ್ಳಿ. ಫೋಟೋಸು ವೀಡಿಯೋಸು ಸಿಗ್ತಾವೆ, ಬೇಕಾದರೆ ಹಾಕ್ತೀನಿ. ಯಾರಿಗಾದ್ರೂ ಬೇಕಾದರೆ ಕಾಲ್ ಮಾಡಿ. ತುಂಬ ಚೆನ್ನಾಗಿದೆ ನೋಡಿರಿ, ಗಡ್ಡಿಯಲ್ಲಿ ಗಿಡ್ಡಿಯಲ್ಲಿ ಎಲ್ಲ ಕುರಿ. ಅದೇ ರೀತಿ ನೋಡಿ, ಇದು ಒಂದು ಎಂಟಲ್ಲು, ಇದನ್ನು ಆಟಕ್ಕೆ ಗ್ಯಾರಂಟಿ ಇದೆ. ಯಾರಿಗಾದ್ರೂ ಬೇಕಾದರೆ ಕಾಲ್ ಮಾಡ್ಕೊಳ್ಳಿ, ಇದು ಕೊಡೋದಿದೆ. ಇದೇ ರೀತಿ ನೋಡಿ ಸ್ನೇಹಿತರೆ, ಇದು ಆಲ್ರೆಡಿ ಕೊಟ್ಟಿದೆ. ಹಾಗಾಗಿ ನೋಡಿ, ಕುರಿ ನೋಡ್ಕೊಳ್ಳಿ. ಇದು ಒಂದು ಎರಡಲ್ಲು, ಇದನ್ನು ಕೊಡೋದಿದೆ. ಫೋಟೋಸ್ ವೀಡಿಯೋಸ್ ಬೇಕಾದರೆ ಸಿಗ್ತಾವು, ತಗೋಬೋದು ನೀವು, ಹಾಕ್ತೀನಿ ಬೇಕಾದ್ರೆ. ಇದೇ ರೀತಿ ಇದು ಒಂದು ಇತ್ತಲ್ಲ ಆರಲ್ಲು. ತುಂಬ ಚೆನ್ನಾಗಿದೆ ನೋಡಿ ಇದು. ಮೊನ್ನೆ ಒಂದು ಹೊರಗಡೆ ಆಟ ಆಡಿಸಿದ್ವಿ, ಗೆದ್ದಿದೆ ಕುರಿ. ಇದ್ರದ್ದು ಅದ್ರದ್ದು ವಿಡಿಯೋ ಸಿಗುತ್ತೆ. ಕಾಲ್ ಮಾಡ್ಕೊಳ್ಳಿ ಯಾರಿಗಾದ್ರೂ ಬೇಕಾದರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕುರಿ, ಚೆನ್ನಾಗಿ ಮೇಯಿಸ್ತಾ ಇದ್ದೀವಿ. ಸೈಜಲ್ಲಾಗಲಿ ಮತ್ತಾಗಲಿ ತುಂಬ ಚೆನ್ನಾಗಿದೆ ನೋಡಿ ಕುರಿ.
ಕೊಟ್ಟಿಲ್ಲ, ಇದನ್ನು ಕೇಳಿದರೆ ಸದ್ಯ ಕೊಟ್ಟಿಲ್ಲ. ಈಗ ಸ್ವಲ್ಪ ಮರಿಗಳು ಭಾಳ ಆಗ್ಬಿಟ್ಟವು, ಹಂಗಾಗಿ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ. ಆರಲ್ಲಿ ನೋಡಿ. ಅದೇ ರೀತಿ ನೋಡಿ ಸ್ನೇಹಿತರೆ, ಇದು ನಾಲ್ಕಲ್ಲಲ್ಲಿತ್ತು, ಆರಲ್ಲಿಗೆ ಒಂದಲ್ಲಿ ಕೆಡವಿದೆ. ತುಂಬ ಅಂದರೆ ತುಂಬ ದೊಡ್ಡ ಸೈಜ್ ಕುರಿ, ತುಂಬ ಚೆನ್ನಾಗಿದೆ. ಇದು ಒಂದು ಕೊಡೋದಿದೆ, ಯಾರಿಗಾದ್ರೂ ಬೇಕಾದರೆ ಕಾಲ್ ಮಾಡ್ಕೊಳ್ಳಿ, ಕೊಡ್ತೀನಿ. ಅದೇ ರೀತಿ ಇದು ಒಂದು ಆರಲ್ಲು, ಇದ್ರದ್ದು ವೀಡಿಯೋಸ್ ಪ್ಲಸ್ ಫೋಟೋ ಸಿಗ್ತಾವೆ. ದೊಡ್ಡ ಸೈಜು ಇದು, ಒಂದು ತಿಂಗಳಾಗಿದೆ ಅಲ್ಲಿಗೆ ಬಂದು. ಇದು ಕೂಡ ಕೊಡೋದಿದೆ, ಯಾರಿಗಾದ್ರೂ ಬೇಕಾದರೆ ಕಾಲ್ ಮಾಡ್ಕೊಳ್ಳಿ, ಕೊಡ್ತೇವೆ. ಇದು ತುಂಬ ಚೆನ್ನಾಗೈತೆ ನೋಡ್ರಿ, ಗಡ್ಡಿಯಲ್ಲಿ ಗಿಡ್ಡಿಯಲ್ಲಿ. ಅದಕ್ಕಿಂತ ಇದು ತುಂಬ ಚೆನ್ನಾಗೈತಿ, ಗಡ್ಡಿ ಜಾತಿ ಸೈಜು ಚೆನ್ನಾಗಿದೆ. ಹಾಗಾಗಿ ಅದೇ ರೀತಿ ನೋಡಿ, ಇದು ಒಂದು ಎಂಟಲ್ಲು, ಗಡ್ಡಿಯಲ್ಲಿ ಮಾತ್ರ ತುಂಬ ಓವರ್ ಇದೆ, ಆಟಕ್ಕೂ ಚೆನ್ನಾಗಿದೆ. ಒಳ್ಳೆ ಒಳ್ಳೆ ಕುರಿಗಳು ಬಂದಿರ್ತಾವು. ಬೇಕಾದ್ರೆ ಯಾರಿಗಾದ್ರೂ ಸ್ಕ್ರೀನ್ಶಾಟ್ ಹೊಡ್ಕೊಂಡು ಕಾಲ್ ಮಾಡಿ ನೋಡೋಣ, ನಿಮ್ಮ ಮನಸ್ಸು ಚೆನ್ನಾಗಿದ್ರೆ ಕುರಿ ಆಡ್ಬೋದು. ಅದೇ ರೀತಿ ಸಿಂಹ ಆದ್ರೆ ಸಿಂಹ ನೋಡಿ ರೆಡಿ ಆಗ್ತಾ ಇದ್ದಾನೆ, ನೋಡೋಣ ಏನು ಮಾಡ್ತಾನೋ ಗೊತ್ತಿಲ್ಲ. ಅದೇ ರೀತಿ ನೋಡಿ ಸ್ನೇಹಿತರೆ, ಇದು ಒಂದು ಎಂಟಲ್ಲು ಅಲ್ಲಿಗೆ ಬಂದಿದೆ ಇವಾಗ. ಇದು ಒಂದು ಚೆನ್ನಾಗಿದೆ ಅಂತ ಹೇಳಬಲ್ಲೆ, ಜಾತಿಯಲ್ಲಿ ಗೀತೆಯಲ್ಲಿ ಗಡ್ಡಿಯಲ್ಲಿ ಚೆನ್ನಾಗಿದೆ ಅಂತ ಹೇಳಬಲ್ಲೆ. ತಗೊಂಡೋಗ್ರಿ, ಕಣ ಹೊಡಿತೈತಿ ಮತ್ತೊಂದು ಅಂತ ಏನು ಹೇಳಲ್ಲ. ನಿಮ್ಮ ಮನಸ್ಸು ಚೆನ್ನಾಗಿದೆ ಕುರಿ, ಸೈಜ್ ಗೀಜು ಜಾತಿ ಚೆನ್ನಾಗಿದೆ. ಇವಾಗ ಬಂದಿದೆ ಎಂಟಲ್ಲಿಗೆ ನೋಡಿ. ಯಾರಿಗಾದ್ರೂ ಬೇಕಾದ್ರೆ ಕಾಲ್ ಮಾಡ್ಕೊಳ್ಳಿ. ಅದೇ ರೀತಿ ಇದು ಒಂದು ದೊಡ್ಡ ಸೈಜ್ ಕುರಿ, ಇದನ್ನು ಮೇಯಿಸ್ತಾ ಇದೀವಿ ನೋಡಿ. ಎಮ್ಮೆ ಇದು ಎಮ್ ಕರಿಯ ಹೂವಿನ ಹಡಗಲಿ ಸೇಮ್ ಹಂಗೆ ಇದೆ ನೋಡಿ, ಪ್ಯಾಟರ್ನ್ ಗಿಟರ್ನ್ ಎಲ್ಲ ಹಂಗೆ ಇದೆ. ಯಾರಿಗಾದ್ರೂ ಕಟ್ಗ ಬೇಕಾದ್ರೆ ಕಾಲ್ ಮಾಡ್ಕೊಳ್ಳಿ, ಇದು ಕೊಡ್ತೀವಿ ಬೇಕಾದ್ರೆ. ಅದೇ ರೀತಿ ಇದು ಒಂದು ಎಂಟಲ್ಲು, ಇದು ಕೂಡ ಗ್ಯಾರಂಟಿ ಇದೆ ನೋಡಿ. ಸೈಜ್ ಗೀಜು ತೂಕ ಇದು ತುಂಬಾ ಚೆನ್ನಾಗಿದೆ ಕುರಿ, ದೊಡ್ಡ ಸೈಜ್ ಇದು. ಅದೇ ರೀತಿ ಇದು ಒಂದು ಹಾರಲ್ಲಿ ಕೆಡವಿದೆ ಅಂತ ಹೇಳಿದೆ, ಇದು ತುಂಬಾ ಚೆನ್ನಾಗೈತೆ ಆಟ ಗೀಟ, ಜಾತಿನೂ ತುಂಬಾ ಚೆನ್ನಾಗೈತೆ ಕುರಿ ನೋಡ್ರಿ. ಒಂದಕ್ಕಿಂತ ಒಂದು ಟಾಪ್ ಕುರಿಗಳು ಬಂದಿರೋದು ಇವತ್ತು ರೂಮಿಗೆ. ಎಲ್ಲ ರೂಮಲ್ಲಿ ಮಾಡ್ತಿದ್ದೆ, ಇವತ್ತು ಹೊರಗೆ ಕಟ್ಟಿ ವಿಡಿಯೋ ಮಾಡ್ತಾ ಇದ್ದೀನಿ, ಕ್ಲಿಯರಾಗಿ ಎಲ್ರಿಗೂ ಗೊತ್ತಾಗಬೇಕು ಅಂತ ನೋಡ್ಕೊಳ್ಳಿ. ನೋಡ್ರಿ ಹೆಂಗಿದೆ ಜಾತಿ ಗೀತಿ ಎಲ್ಲ. ಕುರಿ ಆಡ್ತಾವೋ ಓಡ್ತಾವೋ, ಯಾವಾಗಲೂ ಜಾತಿ ಮೇಲೆ ಡಿಪೆಂಡ್ ಆಗ್ಬೇಕು ಕುರಿಗಳಿಗೆ. ನಾಲ್ಕಲ್ಲಿ ಎರಡಲ್ಲಿ ಕಣ ಹೊಡೆದಿದೆ ಕುರಿ. ನಾಲ್ಕಲ್ಲಲ್ಲಿ ಏನು ಅಲ್ಲಿಗೆ ಬಂದು ಒಂದು 2.5-3 ತಿಂಗಳಿಗೆ ಏನೋ ಅಲ್ಲಿ ಆಗ್ತು ಅಂತ ಹೇಳಿದ್ರು, ತೊಗೊಂಬಂದಿನಿ. ಜಾತಿ ಗೀತಿ ಎಲ್ಲ ತುಂಬ ಚೆನ್ನಾಗಿದೆ ನೋಡ್ರಿ ಕುರಿ, ನೋಡ್ಕೊಳ್ರಿ ಹೆಂಗಿದೆ. ಆರಲ್ಲಿಗೆ ಒಂದಲ್ಲಿ ಹಾಕಿದೆ ನೋಡ್ರಿ.
ಅದೇ ರೀತಿ ನೋಡಿ ಸ್ನೇಹಿತರೆ, ಇದು ಒಂದು ಎಂಟಲ್ಲು, ಇದನ್ನು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ನೋಡ್ರಿ. ಇದು ಸೈಜ್ ಗೀಜ್ ಎಲ್ಲ ಚೆನ್ನಾಗಿದೆ. ಇದು ಕೊಡೋದಿದೆ, ಯಾರಿಗಾದ್ರೂ ಬೇಕಾದರೆ ಕಾಲ್ ಮಾಡ್ಕೊಳ್ಳಿ, ಕೊಡ್ತೇನೆ. ಸೈಜು ತುಂಬ ದೊಡ್ಡ ಸೈಜ್ ನೋಡ್ರಿ, ತುಂಬ ದೊಡ್ಡ ಸೈಜ್ ಚಲೋ ಇದೆ. ಇದೇ ರೀತಿ ನೋಡಿ, ಇದು ಒಂದು ಎಲ್ಲ ಚೆನ್ನಾಗಿರೋ ಕುರಿಗಳೇ ಬಂದವು ಇವತ್ತು. ಯಾರಿಗಾದ್ರೂ ಬೇಕಾದರೆ ಕಾಲ್ ಮಾಡ್ಕೊಳ್ಳಿ. ಇದೇ ರೀತಿ ಇದು ಒಂದು ಆರಲ್ಲು. ನನ್ನ ಹತ್ರ ತಗೊಂಡ್ಬಿಡ್ರಿ, ಕುರಿಗಳು ಕಣ ಹೊಡಿತಾವು, ಆಡ್ತಾವು, ಫಸ್ಟ್ ಆಗಿಬಿಡ್ತಾವ ಅಂತ ನಾನು ಹೇಳಂಗಿಲ್ಲ. ನಿಮ್ಮ ಅದೃಷ್ಟ, ನಿಮ್ಮ ಟೈಮ್ ಚೆನ್ನಾಗಿದ್ರೆ ಆಡ್ಲೂಬೋದು, ಓಡ್ಲೂಬೋದು. ಏನೋ ಕುರಿ ಚೆನ್ನಾಗಿದಾವು ಅಂತ ತೋರಿಸ್ಬಲ್ಲೆ ಅಷ್ಟೇ. ನಮ್ಮ ಹತ್ರ ಇರೋವೇ ಕಣ ಹೊಡಿತಾವು, ನಮ್ಮ ಹತ್ರ ಇರೋವೇ ಚಾಂಪಿಯನ್ಗಳು ಅಂತ ನಾವು ಹೇಳಂಗಿಲ್ಲ. ಇಷ್ಟಂತ್ರಿ ಹೇಳಬಲ್ಲೆ, ಇಷ್ಟಂತ್ರಿ ಹೇಳಬಲ್ಲೆ. ನಿಮ್ಮ ಹಣೆ ಬರ ಚೆನ್ನಾಗಿದ್ರೆ ಒಳ್ಳೇದಾಗ್ಬೋದು, ಕೆಟ್ಟದಾಗ್ಬೋದು. ಕುರಿಗಳು ಮಾತ್ರ ಚೆನ್ನಾಗಿದಾವೆ, ಆಟಕ್ಕೆ ಮಾತ್ರ ಚೆನ್ನಾಗೈತೆ ನೋಡ್ರಿ ಇದು ಕುರಿ. ಇಷ್ಟು ಕುರಿಗಳು ಇವತ್ತು ನನ್ನ ರೂಮಿಗೆ ಬಂದಿರತಕ್ಕಂಥ ಇಷ್ಟು ಕುರಿಗಳದ್ದು ವಿಡಿಯೋ ಮಾಡಿದ್ದೀನಿ ನೋಡ್ರಿ. ಇಷ್ಟಿದಾವು ಇವತ್ತು ನಮ್ಮ ರೂಮಿಗೆ ಬಂದಿರತಕ್ಕಂಥ ಕುರಿಗಳು ಇಷ್ಟು. ಮತ್ತು ದಯವಿಟ್ಟು ಮೆಡಿಸಿನ್ ಮೇಲೆ ಭಾಳ ಭಾಳ ಅವಲಂಬನೆ ಆಗಬೇಡಿ ಯಾರು. ಯಾಕಪ್ಪ ಅಂತಂದರೆ ಮೆಡಿಸಿನ್ ತುಂಬ ಡೇಂಜರ್, ಕುರಿಗಳ ಆಯಸ್ಸು ತಾಕತ್ತು ಎರಡೂ ಕಮ್ಮಿ ಮಾಡುತ್ತೆ. ದಯವಿಟ್ಟು ಸ್ವಲ್ಪ ವಿಚಾರ ಮಾಡಿ ಮೆಡಿಸಿನ್ ಯೂಸ್ ಮಾಡಿರಿ. ಎಲ್ರಿಗೂ ಕೂಡ ಒಳ್ಳೇದಾಗಲಿ. ಅದೇ ರೀತಿಯಾಗಿ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಎಲ್ರಿಗೂ ಒಳ್ಳೇದಾಗಲಿ. ತಾಯಿ ಚಾಮುಂಡೇಶ್ವರಿ ಎಲ್ಲರನ್ನೂ ಕಾಪಾಡಲಿ ಅಂತಂದು ಬೇಡ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ದಯವಿಟ್ಟು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much friends. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ.